ಯೋಜನೆಗಳೇನು, ಪ್ಲಾನ್ಗಳೇನು, ಆಲೋಚನೆಗಳೇನು?
One eternity later.
ಎರಡು ಸಾವಿರದ ಇಪ್ಪತ್ತ್ಮೂರು ಮುಗೀತು, ಎರಡು ಸಾವಿರದ ಇಪ್ಪತ್ನಾಲ್ಕು ಬಂದೇ ಬಿಟ್ಟಿದೆ. ಹೊಸ ವರ್ಷಕ್ಕೆ ಜನರ ಹೊಸ ಪ್ಲಾನ್ಗಳೇನು ಅನ್ನೋದನ್ನ ಜನರ ಬಾಯಲ್ಲೇ ಕೇಳ್ಕೊಬರೋಣ. ಇದು ನ್ಯೂ ಇಯರ್ ನ್ಯೂ ರೆಸೊಲ್ಯೂಷನ್. ನಾನು ತೇಜಸ್ವಿನಿ ಕೋಟ್ಯಾನ್. ನಿಮ್ಮ ಹೆಸರು?
ಚೈತ್ರ. ದಿವ್ಯಾ.
ಓಕೆ ಮ್ಯಾಮ್, ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಕಾಲೇಜ್ ಸ್ಟೂಡೆಂಟ್ಸ್?
ನಿನ್ಗೆ ಯಾಕೆ ಆಮೇಲೆ?
ವರ್ಕ್ ಮಾಡ್ತೀನಿ.
ವರ್ಕ್ ಮಾಡ್ತಾ ಇದ್ದೀರಾ. ಓಕೆ ಮ್ಯಾಮ್, ಎರಡು ಸಾವಿರದ ಇಪ್ಪತ್ತ್ಮೂರು ಮುಗೀತು, ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಬರ್ತಾ ಇದೆ. ಏನು ಪ್ಲಾನ್ ಇದೆ ಹೊಸ ವರ್ಷಕ್ಕೆ ನಿಮ್ಗೆ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಏನು ಪ್ಲಾನ್ ಇಲ್ಲ.
ಆ ಥರ ಏನಿಲ್ಲ. ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿ ವರ್ಷ ಮಾಡ್ತಾನೆ ಇರ್ತೇವೆ. ಆದ್ರೆ
ಸ್ಟಾರ್ಟಿಂಗ್ ಒಂದು ಸ್ಟಾರ್ಟಿಂಗ್ ಇರುತ್ತೆ ನಮ್ಮ ರೆಸೊಲ್ಯೂಷನ್, ಲಾಸ್ಟ್ ಎಂಡಿಗೆ ಹೋಗೋ ಇರೋದಿಲ್ಲ ಅಲ್ಲ. ಆ ಥರ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಏನು ಪ್ಲಾನ್ ಮಾಡಿದ್ರಿ?
ಒಂದು ಒಳ್ಳೆ ಜಾಬ್ ಬೇಕು, ಎಜುಕೇಶನ್ಗೆ ರಿಲೇಟೆಡ್ ಆಗಿ.
ಆವಾಗ ನಮ್ದು ಜಸ್ಟ್ ಎಜುಕೇಶನ್ ಮುಗ್ದಿತ್ತು, ಹಾಗೆ ಒಳ್ಳೆ ಜಾಬ್ ಬೇಕಂತ ಅನ್ನೋದಿದ್ದದ್ದು ನನ್ಗೆ.
ಬಟ್ ಈ ಸಲ ಜಾಬ್ ಆಗಿದೆ, ಈಗ ಈಗ ಏನು ಪ್ಲಾನ್ ಇದೆ?
ಬೆಟರ್ ಜಾಬ್ ಬೇಕು ಅನ್ನೋದಿತ್ತು.
ಓಕೆ, ಹಾಗಾದ್ರೆ ನಿಮ್ಗೆ ಒಳ್ಳೆ ಬೆಟರ್ ಜಾಬ್ ಸಿಗ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ. Thank you so much.
Hi.
ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ.
ಓಕೆ ಮ್ಯಾಮ್, ಹೊಸ ವರ್ಷ ಬಂದಿದೆ, ಏನು ಪ್ಲಾನ್ ಇದೆ? ಹೊಸ ಆ, ಹೊಸ ವರ್ಷಕ್ಕೆ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಪ್ಲಾನ್ ಎಂತ ಇಲ್ಲ ಮೇಡಮ್, ಈ ವರ್ಷದ್ದು ತುಂಬಾ ಬಾಕಿ ಇದೆ, ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೊಂಡೆಲ್ಲ ಕ್ಲಿಯರ್ ಮಾಡ್ತಾ ಹೋಗುದು ಅಷ್ಟೇ.
ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಏನಾದರೂ ಒಂದು ಪ್ಲಾನ್ ಮಾಡ್ಕೊಂಡಿದ್ರೆ ಈ ಥರನೇ ಆಗ್ಬೇಕು ಈ ವರ್ಷ ಅಂತ, ಆ ಥರ ಅನ್ಕೊಂಡು ಆ- ಅದನ್ನು ಸಾಧಿಸಿದ್ದೀರಾ ನೀವು?
ಹಾಗೆಂತ ಎಂತ ಇಲ್ಲ ಮೇಡಮ್, ಇದ್ದದನ್ನೇ ಎಲ್ಲ ಮಾಡ್ತಾ ಹೋಗುದು ಅಷ್ಟೇ. ಮತ್ತೆ ಬಾಕಿ ಇದ್ದದ್ದನ್ನೆಲ್ಲ ಮಾಡ್ಲಿಕ್ಕೆ ಟ್ರೈ ಮಾಡೋದು ಈ ಸಲ ಅಷ್ಟೇ.
ಕಂಪ್ಲೀಟ್ ಮಾಡಕ್ಕೆ ಟ್ರೈ ಮಾಡ್ತೀರಾ. ಓಕೆ, ಯಾರಿಗಾದ್ರೂ ಸರ್ಪ್ರೈಸ್ ಕೊಡಬೇಕು ಅನ್ನುವಂಥದ್ದು ಏನಾದರೂ ಪ್ಲಾನ್ ಇದೆಯಾ ನಿಮಗೆ?
ಸರ್ಪ್ರೈಸ್ ಹಾಗೆಂತೇನು ಪ್ಲಾನ್ ಮಾಡ್ಕೊಂಡದಿಲ್ಲ ಮೇಡಮ್.
ಓಕೆ, ನಿಮಗೆ ಯಾರಾದರೂ ಸರ್ಪ್ರೈಸ್ ಕೊಡಬೇಕಾ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ? ಎಕ್ಸ್ಪೆಕ್ಟ್ ಮಾಡ್ತೀರಾ?
ಎಕ್ಸ್ಪೆಕ್ಟ್ ಯಾರು ಫ್ಯಾಮಿಲಿಯವರ ಜೊತೆ ಮಾಡ್ಬೇಕಷ್ಟೇ, ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಆ ಒಂದು ಓಕೆ, ಆ ಥರ ಅನ್ಕೊಳ್ಳಿ.
ಟೆನ್ಷನ್ ಎಂತ ಇಲ್ಲ.
ಎಕ್ಸ್ಪೆಕ್ಟೇಷನ್ ಏನಿಲ್ಲ.
ಬಂದ್ರೆ ಸರ್ಪ್ರೈಸ್ ಅನ್ನ ಎಕ್ಸೆಪ್ಟ್ ಮಾಡುದು ಅಷ್ಟೇ.
ಏನ್ ಮಾಡ್ಕೊಂಡಿದ್ದೀರಾ ನೀವು?
ನಾನು ಕೆಲಸ ಮಾಡ್ತಿದ್ದೇನೆ.
ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಹೆಸರು?
ರಂಜಿತಾ.
ರಂಜಿತಾ ಅವರು. ಓಕೆ, ನಿಮ್ಗೆ ಬಾಯ್ ಫ್ರೆಂಡ್ ಇದ್ದಾರಾ?
ಇಲ್ಲ.
ಇಲ್ವಾ? ಸತ್ಯ ಹೇಳಿ.
ಇಲ್ಲ ಇಲ್ಲ.
ಇಲ್ವಾ? ಎಲ್ಲೋ ಹೌದಾ ಅಂತ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ. ಓಕೆ, ಬಾಯ್ ಫ್ರೆಂಡ್ ಇಲ್ಲ ಹಾಗಾದ್ರೆ. ಹಂಗಾದ್ರೆ ನೀವು ಸರ್ಪ್ರೈಸ್ ಯಾರಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ? ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನಾದರೂ ಒಂದು ಸರ್ಪ್ರೈಸ್ ಬೇಕು ಅಂತ ಅನ್ಕೊಂಡಿದ್ದೀರಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಏನು ಅನ್ಕೊಂಡಿಲ್ವಾ ನೀವು? ಏನು ರೆಸೊಲ್ಯೂಷನ್ ಏನು ಮಾಡಲ್ವಾ ನೀವು ಟೂ ತೌಸಂಡ್ ಟ್ವೆಂಟಿ ಫೋರ್? ಅದೇ ಏನು ಮಾಡ್ತೀರಾ ಹೇಳಿ ಸ್ವಲ್ಪ.
ಒಂದು ಫ್ರೆಂಡ್ಸ್ ಎಲ್ಲ ಇದ್ರೆ ಸೆಲೆಬ್ರೇಷನ್ ಎಲ್ಲ ಮಾಡ್ತೇವೆ.
ಹಾಯ್.
ನಿಮ್ಮ ಹೆಸರು?
Anil.
Okay sir, two thousand twenty ತ್ರೀಗೆ twenty three ಮುಗೀತು, ಟ್ವೆಂಟಿ ಫೋರಿಗೆ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಟ್ವೆಂಟಿ ಫೋರ್ಗೆ ಸದ್ಯ ಪ್ಲಾನ್ ಮಾಡಿಲ್ಲ, ಊರಿಗೆ ಬಂದಿದ್ದೇನೆ. ಸೊ ಇಲ್ಲಿ ನಾನಿಲ್ಲೇ ನೇತ್ರಾವತಿ.
ಎಲ್ಲಿರೋದು?
ಹಾ, ಹೌದು.
ಓಕೆ, ಗರ್ಲ್ ಫ್ರೆಂಡ್ ಇದ್ದಾರಾ ನಿಮಗೆ?
ಇಲ್ಲ, ಸದ್ಯಕ್ಕಿಲ್ಲ.
ನನ್ನ ಮನೆ ಆಣೆ.
ಇದಾರ ಅನ್ಸ ಅನ್ಸುತ್ತೆ, ಸ್ವಲ್ಪ ಯೋಚನೆ ಮಾಡಿ.
ಇಲ್ಲ ಇಲ್ಲ. ಹಾ, ಆದ್ರೆ ನೋಡು.
ಓಕೆ ಓಕೆ ಆದ್ರೆ ನೋಡ್ತೀವಿ.
ಹಾ, ಆದ್ರೆ ನೋಡು. ಹಾ,
ಓಕೆ, ಪ್ಲಾನ್ ಅಲ್ಲಿ ಇದ್ದಾರೆ ಸರ್. ಓಕೆ,
ಪ್ಲಾನ್ ಅಲ್ಲಿ ಇಲ್ಲ, ಇನ್ ಕೇಸ್ ಆದ್ರೆ ನೋಡು ಅಂತ ಹಾಗೆ.
ಆದ್ರೆ ನೋಡುವ ಅಂತ. ಓಕೆ ಸರ್, ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನಿಮ್ಮ ಒಂದ್ ವೇಳೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ನಿಮಗೆ ಗರ್ಲ್ ಫ್ರೆಂಡ್ ಬಂದ್ರು ಅನ್ಕೊಳ್ಳಿ, ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸೊ ಗರ್ಲ್ ಫ್ರೆಂಡ್ ಅನ್ನೋ ಎಕ್ಸ್ಪೆಕ್ಟೇಷನ್ ಏನಿಲ್ಲ. ಸೊ ಅದ್ರ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ. But work wise, career wise ಚೆನ್ನಾಗಿರ್ಬೇಕು ಆ್ಯಂಡ್ ಇಯರ್ ಚೆನ್ನಾಗಿರ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಸ್ನೇಹ ಅಂತ.
ಸ್ನೇಹ ಸರ್, ನಿಮ್ಮ ಹೆಸರು?
ಅಂಕಿತ್ ಕುಮಾರ್.
ಕಪಲ್ಸ್ ನೀವು? ಕಪಲ್ಸ್ ನೀವು? ಕಪಲ್ಸ್ ನೀವು?
ಅಲ್ಲ ಅಲ್ಲಪ್ಪ, ನಾವು ಟ್ರೈನಿಂಗ್ ಬಂದಿದ್ವಿ.
ಅಲ್ಲ ಅಲ್ಲ, ಟ್ರೈನಿಂಗ್ ಬಂದಿದ್ದೀರಾ. Okay, two thousand twenty three journey ಹೇಗಿತ್ತು ಸರ್?
ತುಂಬಾ ಚೆನ್ನಾಗಿತ್ತು.
ಸರ್ ನಿಮಗೆ?
ಚೆನ್ನಾಗಿತ್ತು.
Okay, two thousand twenty four ಅಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ
ನಾವೀಗ ಜಾಬ್ ಅಲ್ಲಿ ಇದೀವಿ, ಅದ್ರಲ್ಲೇ ಚೆನ್ನಾಗಿ ಮುಂದುವರಿಬೇಕು, ಫ್ಯಾಮಿಲಿಯಲ್ಲಿ ಖುಷಿಯಾಗಿರ್ಬೇಕು ಅಂತ ಅನ್ಕೊಂಡಿದ್ವಿ.
ಸರ್ ನೀವು?
ಸೇಮ್.
ಸರ್, ಗರ್ಲ್ ಫ್ರೆಂಡ್ ಸಿಗ್ಲಿ ಅಂತ ಬೇಡ್ಕೊಳ್ಳಲ್ವಾ?
ಇಲ್ಲ ಇಲ್ಲ.
ಎಲ್ಲೋ ಒಂದ್ ಕಡೆಯಲ್ಲಿ ಅನ್ಕೊಂಡಿರ್ತೀರಾ ಅನ್ಸುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಒಂದು ಹುಡುಗಿ ಇಲ್ವಾ? ಹೌದು ಸರ್, ನಾಚಿಕೆ ಮಾಡ್ತಾ ಇದ್ದಾರೆ. ಸೊ ಹಂಗಾದ್ರೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಮ್ಯಾಮ್ ನೀವು ಕೂಡ ಅಲ್ವಾ?
ಇಲ್ಲ ಇಲ್ಲ.
ಆ ಥರ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಓಕೆ
ಮೊದಲು ಲೈಫು, ಫಸ್ಟ್ ದುಡಿಮೆ, ಆಮೇಲೆ ನೋಡ್ಕೊಳ್ಳೋಣ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಎಂಚ ಇತ್ತಂಡು ಟೂ ತೌಸಂಡ್ ಟ್ವೆಂಟಿ ತ್ರೀ?
ಹಾ, ತೊಂದರೆ ಇಜ್ಜಿ, ಆರಾಮ ಮಾಡು ಪೂರ.
ಆರಾಮ ಮಾಡ್ಬೋದು ಬೇರೆ ದಾಲ ಬೇಜಾರ್ ಪುರ ದಾಲ ಆತಿಜಿ ಎರಡು ಸಾವಿರ ಬಾರಿ ಖುಷಿ ಇಟ್ಟಿತ್ತಂಡು.
ಹಾ, ದಾಲ ಬೇಜಾರ
Okay, two thousand twenty four ದಾದ ದಾದ ಎಕ್ಸ್ಪೆಕ್ಟ್ ಮಂತೊಂದುಲ್ಲ ರೀ?
ಆಯ್ತು, ಎಕ್ಸ್ಪೆಕ್ಟ್ ಅಮ್ಮ ಎಡ್ಡೆ ಎಡ್ಡೆ ಒಂಜೊಂದು ಎಡ್ಡೆ ಒಂಜಿ ಬರ್ಪಿ ಹೊಸ ಕಲೆ ಮಂಡದು ಬಾರಿ ಪೊರ್ಲು ಆರೋಗ್ಯ ಆತೆ
ಸರ್ ನಮಸ್ತೆ,
ಆತೆ.
ನಮಸ್ತೆ.
ಏನು ಪುದರ್ ಸರ್?
ಸಂಜೀವ ಪೂಜಾರಿ.
ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಂಚ ಇತ್ತಂಡು ಸರ್ ಇರೆಗ್?
ತೊಂದರೆ ಜಡ್ಡೆ.
ತೊಂದರೆ ಇಜ್ಜಿ ಮಲ್ಲೆಜ್ಜಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ದಾದ ಎಕ್ಸ್ಪೆಕ್ಟ್ ಮಂತೊಂದುಲ್ಲ ರೀ?
ಎಂಚಿನ?
ಬಡದಿಗೆ ಗಿಫ್ಟ್ ಕೊರಡೊಂದುಲ್ಲಾರ ಹೊಸ ವರ್ಷ?
ಅವು ಹೊಸ ವರ್ಷಗ್ ದಾಲ ಇಜ್ಜಿ, ಅವು ಎಂಕುಲು ಮದ್ಮೆದ ವರ್ಷಗ್ ಮಾರ್ಚ್ ಹತ್ತೊಂಬತ್ತು.
ಅಂಚಂಡ ಈರ್ ದಾದ ಕೊರ್ಪರ್ ಸರ್ ಈ ಹೊಸ ವರ್ಷಕ್ಕೆ ಇರ್ನ ಬಡದಿಗೆ ಒಂಜಿ ದಾದಾನೆಲ್ಲ ಕೊರಡತ್ತ, ದಾದ ಕೊರ್ಪರ್?
ಪೋಯಿ ಸರ್ತಿ ಮೊಬೈಲ್ ದೆತ್ತ್ ಕೊರ್ತೆ, ಈ ಸರ್ತಿ ಸಾರಿ ಪನೊಂದುಲ್ಲ ಸಾರಿ.
ಅಂಚ ಸಾರಿ ದತ್ ಕೊರ್ನ ಪ್ಲಾನ್ ಉಡುಲ್ಲಾರಿ. ಹಾಯ್, ಇರ್ನ ಪುದರ್?
ಹಾಯ್. ಹರಿಪ್ರೀತ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹರಿಪ್ರೀತ್.
ಹರಿಪ್ರೀತ್, ಏತ್ನ ಕ್ಲಾಸ್ ಓದೊಂದುಲ್ಲಾರ ಇರ್?
ಏಳನೇ.
ಏಳ್ನೇಡ ಒಲ್ಪ?
ಕನ್ಯಾಡಿ ಶಾಲೆ.
ಕನ್ಯಾಡಿ ಶಾಲೆ. ಓಕೆ, ಇರ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡೀರ್ ಆಜನೇ ಕ್ಲಾ ಏಳನೇ ಕ್ಲಾಸ್ ಇಡ ಇತ್ತಾರತೆ ಅತ್ತ ಅಂದ ಆಜನೇಡ ಅಂದತೆ.
ಹಾಂ. ಎತ್ತು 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 ಎತ್ತು.
ಎರಡ್ ಸಾವಿರದ ಇಪ್ಪತ್ತ್ ಮೂರು
ಇಪ್ಪತ್ತ್ಮೂರು ಆರನೇ ಕ್ಲಾಸ್.
ಆಜನೇ ಕ್ಲಾಸ್. ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಜನೇ ಕ್ಲಾಸ್ ಹಿಡಿತಾರೆ ಇರ? ಏಳನೇ ಕ್ಲಾಸ್ ಇಡ. ಓಕೆ, ಎಂಚೈತಂಡ ಏಳನೇ ಕ್ಲಾಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು?
ಆ, ಖುಷಿ ಆತು.
ಖುಷಿ ಆತ. ಇಪ್ಪತ್ನಾಲ್ಕು ದಾದ ಎಕ್ಸ್ಪೆಕ್ಟ್ ಮಂತೊಂದುಲ್ಲ
ಇಂಚನೆ ಖುಷಿ ಆವಡ್.
ಇಂಚನೆ ಖುಷಿ ಆದಿಪ್ಪಾಡೆ. ಆಯ್ನಾತ್ ಬೇಗ ಟೆಂತ್ ಬರಡಂತೊಂದುಲ್ಲಾರ? ಆಯ್ನಾತ್ ಸ್ಲೋ ಡಿಪ್ಪಾಡೆ ಟೆಂತ್ ಮನೊಂದುಲ್ಲಾರ?
ಹಾ.
ಓಕೆ, ಇತ್ತೆ ಇರೆಗ್ ಕೊರೋನಾ ಟೈಮ್ ಇಡೀರ್ ಪಾಸ್ ಆಯಿರತ? ಏತ ಕ್ಲಾಸ್ ಹಿಡಿತಾರೆ? ನಾಲ್ ನಡೀತದ್ವಾರ. ಓಕೆ, ಅಪ್ಪಗಿರ್ ಪಾಸ್ ಆತಾರ ಪನ್ಕ, ಡೈರೆಕ್ಟ್ ಪಾಸ್ ಆತಾರೆ ಎಕ್ಸಾಮ್ ಬರೇ ಅಂದೆ. ಅಂಚನೆ ಮಿನಿ ಪ್ಲಾನ್ಸ್ ಉಂಡಾ ನೆಕ್ಸ್ಟ್? ಅಂಚನೆ ಮಿನಿ ಬರಡ್ ಮಾರೆ, ಎಕ್ಸಾಮ್ ಇಜ್ಜಂದೆ ಪಾಸ್ ಆಪ್ನ.
ಇಂಚನೆ ಖುಷಿ ಟಿಪ್ಪಡ.
ಇಂಚನೆ ಖುಷಿ ಟಿಪ್ಪಾಡಲ್ಲಿ.
ಆ ಕೊರೋನಾ ಬತ್ತದ ಪೂರ ಹಾಳ.
ಹಾಳಾತಡ, ಆಲ್ರೆಡಿ ಹಾಳಾತಡ. ಇತ್ತ ಕೂಡ ಕೂಡ ಹಾಳ್ ಮನ್ನ ಬೊರ್ಚಿಂದ ಪ್ಲಾನ್.
ಹಾ.
ಇಂಚನೆ ಖುಷಿ ಖುಷಿ ಆಡು ಪೋ ಪೋ ಒಂದಿಪ್ಪಡು ಮನ್ನ ಇರ್ನೊಂಜಿ ಇಂಟೆನ್ಷನ್ ಅದೇ. Thank you. ನಿಮ್ಮ ಹೆಸರು?
ಅಂಕಿತ್. ಸೃಜನ್.
ಓಕೆ, ಏನೇನು ಪ್ಲಾನ್ಸ್ ಇದೆ ಸರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು?
ಪ್ಲಾನಿಂಗ್ಸ್ ಅಂತ ಏನಿಲ್ಲ, ಮಾಮೂಲಿ ಇರೋದೇ. ಎಲ್ಲರೂ ಫ್ರೆಂಡ್ಸ್ ಹತ್ರ ಕೇಳಿದ್ರೆ ತರ್ಟಿ ಮಂತ್ ಗೊತ್ತುಂಟಲ್ವ ಎಲ್ಲರೂ ಪ್ರಾಬ್ಲಮ್ಸ್ ಅದೆಲ್ಲ ಮನೆದು. ನಮ್ದು ಸಣ್ಣ ಮಟ್ಟಕ್ಕೆ
ಸಣ್ಣ ಮಟ್ಟಕ್ಕೆ ಪ್ಲಾನ್ಸ್.
ಸೆಲೆಬ್ರೇಷನ್ ಎಲ್ಲ.
ಸೆಲೆಬ್ರೇಷನ್ಸ್ ಇದೆ. ಓಕೆ, ಹೋಲ್ ಇಯರ್ ಏನೋ ಒಂದು ಮಾಡಬೇಕು ಅಂತ ನೀವು ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದೀರಾ, ರೆಸೊಲ್ಯೂಷನ್ ರೆಸೊಲ್ಯೂಷನ್ ಇಟ್ಕೊಂಡಿದ್ದೀರಾ?
ಹಾ, ಅದಂತಿದೆ. ಯಾಕಂದ್ರೆ ನಮ್ಗೆ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಯಲ್ಲಿ ತುಂಬ ಮನಸ್ಸಿತ್ತು ಸ್ಟಾರ್ಟಿಂಗ್ ಇಂದ.
मैं क्या करूं फिर, जॉब छोड़ दूं?
ಸೊ ಅದ್ರ ಬಗ್ಗೆ ಕನಸು ಕಾಣ್ತಾ ಇದ್ರೆ, ಅಂದ್ರೆ ಅದಕ್ಕೆ ಟೈಮ್ ಸಿಗ್ತಿಲ್ಲ ಅಷ್ಟೇ. ಮನೆ
ಟ್ವೆಂಟಿ ಫೋರ್ ಅವರ್ಸ್ ಸಾಕಾಗ್ತಿಲ್ವಾ ಸರ್ ನಿಮಗೆ?
ಅಂದ್ರೆ ಬೇರೆ ಕೆಲಸ, ಮನೆ ಪ್ರಾಬ್ಲಮ್ಸ್ ಎಲ್ಲ ಕಂಡ್ರೆ ಈ ಹೊರಗಡೆ ಎಲ್ಲ ಕ್ಲಾಸ್ಗೆಲ್ಲ ಹೋಗ್ಬೇಕು, ಅದು ಆಗ್ತಿಲ್ಲ ಅಷ್ಟೇ. ಅಷ್ಟೇ.
ಸರ್ ನಿಮ್ಗೇನು?
ನಂದೇ ಒಪಿನಿಯನ್ ಅದೇ.
ಏನ್ ಪ್ಲಾನ್ ಇಲ್ಲ?
ಪ್ಲಾನ್ ಇದೆ.
Same.
Same, ಇಬ್ರದ್ದು ಕೂಡ ಒಂದೇ.
ಇಬ್ರದ್ದು ಕೂಡ ಸೇಮ್ ಪ್ಲಾನ್, ಏನು ಚೇಂಜಸ್ ಇಲ್ಲ ಅದ್ರಲ್ಲಿ, ಒಂದ್ ಚೂರು ಚೇಂಜಸ್ ಇಲ್ಲ. ಶೇ, ಒಂದು ಚೂರು ಚೇಂಜಸ್ ಇಲ್ಲ ಅಂದ್ರೆ ಇದೆಂತ ಮಾರ್ರೆ? ಶೇ, ಒಂದೇ ಜೀವ ಎರಡು ಮ- ಒಂದೇ ಮನಸ್ಸು ತ- ಒಂದೇ ಮನಸ್ಸು ತ ಶೇ, ಒಂದೇ ಜೀವ ಎರಡು ಮ- ಒಂದೇ ಮನಸ್ಸು ತರ ಇದೆ, ಎರಡು ಜೀವ ಒಂದೇ ಮನಸ್ಸು ತರ ಇದ್ದೀರಾ?
ಹೌದು. ಹಾ.
ಓಕೆ ಓಕೆ ಅವ್ರದ್ದೊಂದು ಏನೋ ಒಂದು ಪ್ಲಾನ್ ಹೇಳಿದ್ರಲ್ಲ, ನಿಮ್ ಸಪ್ರೇಟ್ ಸಪ್ರೇಟ್ ತಾನೆ ಮನೆ?
ಹಾ, ಹೌದು.
ಅವ್ರದ್ದು ಫ್ಯಾಮಿಲಿ ಪ್ರಾಬ್ಲಮ್ ಬೇರೆ ಇರುತ್ತೆ, ನಿಮ್ದೇನೋ ಬೇರೆ ಇರುತ್ತೆ, ನಿಮ್ದು ಪ್ಲಾನ್ಸ್ ಏನೋ ಬೇರೆ ಇರುತ್ತೆ. ಗರ್ಲ್ ಫ್ರೆಂಡ್ ಬೇಕು ಅನ್ಸ್ತಿದ್ಯಾ ನಿಮ್ಗೆ?
ಇಲ್ಲಪ್ಪ, ಹಾಗೇನಿಲ್ಲ, ಅದೆಲ್ಲ ಬೇಡ.
ಇಲ್ಲ ಇಲ್ಲ, ಹಾಗೇನಿಲ್ಲ, ಅದ್- ಆ ಥರದ್ದೆಲ್ಲ ಬೇಡ ಈಗ. ಟೂ ತೌಸಂಡ್ ಟ್ವೆಂಟಿ ಫೋರಿಗೆ ಬೇಡವೇ ಬೇಡ.
ಬೇಕು.
ಬೇಕು, ಗರ್ಲ್ ಫ್ರೆಂಡ್ ಬೇಕು ಟೂ ತೌಸಂಡ್ ಟ್ವೆಂಟಿ ಫೋರ್.
ಬೇಡ, ಗರ್ಲ್ ಫ್ರೆಂಡ್ ಬೇಡ, ಟೂ ತೌಸಂಡ್ ಟ್ವೆಂಟಿ ಫೋರ್ ಬೇಕು.
ಟ್ವೆಂಟಿ ಫೋರ್ ಬೇಕು, ಟೂ ತೌಸಂಡ್ ಟ್ವೆಂಟಿ ಫೋರ್ ಬೇಕು, girl friend two thousand twenty four ಅಲ್ಲಿ ಬೇಡ ಅಂತ ಹೇಳ್ತಾ ಇದ್ದಾರೆ, ಹೌದಾ? ಓಕೆ, ಹಾಗಾದ್ರೆ ನಿಮ್ಮ ಒಳ್ಳೇದಾಗ್ಲಿ, ಟೂ ತೌಸಂಡ್ ಟ್ವೆಂಟಿ ಫೋರ್ ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಸಾಗ್ಲಿ ಅಂತ ಕೇಳ್ಕೊಂತೀನಿ. Thank you. Hi.
Hi.
ನಿಮ್ಮ ಹೆಸರು?
ಗುರು. ಹೇಮಂತ್.
ಅಶ್ವಿತ್.
ಓಕೆ, ಏನು ಓದ್ತಾ ಇದ್ದೀರಾ, ಸ್ಟಡೀಸ್ ಮಾಡ್ತಾ ಇದ್ದೀರಾ? ಎಷ್ಟನೇ, ಯಾವ್ದ್ರಲ್ಲಿ ಓದ್ತಾ ಇದ್ದೀರಾ?
I T Venur.
I T Venu.
ಎಲ್ಲರೂ same. Okay, two thousand twenty three ಹೇಗಿತ್ತು ಸರ್ ನಿಮಗೆ?
ಪಿ ಯು ಜಾಲಿ ಇತ್ತು.
P U college.
ಮತ್ತೆ ಈಗ I T I T job.
P U two thousand twenty ತ್ರೀಯಲ್ಲಿ P U ಮುಗಿಸಿದ ನೀವು, ಹೌದಾ? ಎಕ್ಸಾಮ್ಸ್ ಎಲ್ಲ ಹೆಂಗಾಯ್ತು?
ಜಾಲಿ.
ಫುಲ್ ಜಾಲಿ ಮಾರೆ. ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಇವರು ಪಿ ಯು ಎಕ್ಸಾಮ್ ಬರ್ತಿದ್ದಾರೆ, ಫುಲ್ ಜಾಲಿ ಅಲ್ವಾ?
ಹೌದು.
ನಮಗೂ full jolly.
Full jolly, exam full jolly. Okay, two thousand ಈಗ ನೀವು ಏನೋ I T I ಮಾಡ್ತಾ ಇದ್ದೀರಾ. ಓಕೆ, ಹೊಸ ವರ್ಷಕ್ಕೂ I T I ಅಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಏನ್ ಪ್ಲಾನ್ಸ್ ಇದೆ ಸರ್ ನಿಮ್ದು?
ಒಳ್ಳೆ ಜಾಬ್ ಸಿಗ್ಬೇಕು ಅಂತ.
I T I ಎಷ್ಟು ವರ್ಷ?
ಆ, ನಮ್ಮ One year.
ಒಂದು one year.
Okay, one year ಆದ್ಮೇಲೆ ಒಳ್ಳೆ ಜಾಬ್ ಸಿಗ್ಬೇಕಂತ ನಿಮ್ ಪ್ಲಾನ್. ಓಕೆ ಬಚ್ಚ, ನಂಗೆ ಗೊತ್ತಿರ್ಲಿಲ್ಲ ಹಾಗೆ. ಓಕೆ, ನಿಮ್ದು Same plan.
ನಮ್ದು ಸಹ ಅದೇ ಪ್ಲಾನ್. ಹಾ.
ಎಂತ ಮಾರೆ ಸೇಮ್ ಪ್ಲಾನ್? ಅಲ್ಲಿಬ್ರು ಮಾತಾಡ್ಸಿದ್ವಿ, ಅವ್ರದ್ದು ಎರಡು ಜೀವ ಅಲ್ಲ, ಎರಡ್ ಜೀವ ದೇಹ ವ- ಒಂದ್ ಎರಡ್ ಜೀವ ಅಲ್ಲ, ಎರಡ್ ಜೀವ ದೇಹ ವ- ಒಂದೇ ಮನಸ್ಸು ತರ ಅವರು ಮಾತಾಡಿದ್ರು. ನಮ್ದು ಸೇಮ್ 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 ಆ ತರ ಇರುತ್ತಾ? ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಬೇರೆ ಪ್ಲಾನ್ಸ್ ಏನಾದ್ರು ಇದೆಯಾ? ಗರ್ಲ್ ಫ್ರೆಂಡ್ ಸಿಗ್ಬೇಕಂತ ಇದೆಯಾ?
ಸಿ ಅದೆಲ್ಲ
ನಾಚ್ಕೊಂತಿದ್ದಾರೆ ಅಂದ್ರೆ ಪಕ್ಕಾ ಇದಾರ ಗರ್ಲ್ ಫ್ರೆಂಡ್ ಇದಾರಾ?
ಇಲ್ಲ.
ಹಾ, ಅದಕ್ಕೆ ಓಕೆ, ಒಳ್ಳೆ ಆಯ್ತು ಸಿಕ್ಕಿದ್ದೀಗ. ಓಕೆ, ಏನ್ ಪ್ಲಾನ್ಸ್ ಇದೆ ನಿಮ್ ಗರ್ಲ್ ಫ್ರೆಂಡ್ಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಏನ್ ಮಾಡ್ಬೇಕಂತ ಇದ್ದೀರಾ?
ಮೊಬೈಲ್ ತೆಗ್ಬೇಕು.
ಏನ್ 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 ಏನ್
ಒಂದು ಪ್ರಪೋಸ್ ಮಾಡ್ಬೇಕಂತಿದ್ದೇನೆ. ಒಂದು ಪ್ರಪೋಸ್ ಮಾಡ್ಬೇಕಂತಿದ್ದೇನೆ.
ವಾವ್, ಪ್ರಪೋಸ್ ಮಾಡ್ಬೇಕಂತ ಇದ್ದೀರಾ. ಓಕೆ, ಅವ್ರ ಹುಡುಗಿ ಈಗ ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ನೋಡಿ, ನಿಮ್ಗೆ ಇವ- ಈ ವರ್ಷ ಇವರು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಪ್ರಪೋಸ್ ಮಾಡಕ್ ಹೊರಟಿದ್ದಾರೆ.
I love you, but I am not in love with you.
Okay, variety ಆಗಿ ಡಿಫ್ರೆಂಟ್ ಆಗಿ ಪ್ರಪೋಸ್ ಮಾಡಿ ಆಯ್ತಾ?
Thanks.
ಅವರಿಂದ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಅವರಿಂದ ಏನು?
ಅವರಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ನಮ್ಮ ಹುಡುಗಿ ಈ ತರನೇ ಮಾಡ್ಬೇಕು, ಈ ತರನೇ ಇದ್ರೆ ಓ, ಈ ತರನೇ ಇರ್ಲಿ ಅಂತ ಏನ್ ಪ್ರೇ ಮಾಡ್ಕೊಂತೀರಾ? ಹೇಳಿ. ನಾಚ್ ನಾಚ್ಕೊಂತಿದ್ದೀರಾ ಅಂದ್ರೆ ಹುಡುಗಿ ತರ ನಾಚ್ಕೊಂತಿದ್ದೀರಾ ಗೊತ್ತಾ ನೀವು?
ಒಂದು ಯಾವ್ದು?
ಹುಡುಗಿ ಕಾಲ್ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಸರಿ.
ಸಾಕಾ? ಓಕೆ, ಸಾಕು ಸಾಕು. ಅವ್ರೇನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅದನ್ನ ಹೇಳಕ್ಕೆ ನಾಚ್ಕೊಂತಿದ್ದಾರೆ. It's okay, no problem. ಇದಿಷ್ಟು ಬೆಳ್ತಂಗಡಿ ತಾಲೂಕಿನ ಜನತೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಇಷ್ಟು ಜನ ನಮಗೆ ನ್ಯೂ ಇಯರ್ಗೆ ಏನ್ ಪ್ಲಾನ್ಸ್ ಮಾಡ್ತಾ ಇದ್ದೀವಿ, ಏನೊಂದು ರೆಸೊಲ್ಯೂಷನ್ ಅನ್ನ ಮಾಡ್ತೀವಿ ಅನ್ನೋದನ್ನ ಆ, ನಮ್ಗೆ ಈಗಾಗಲೇ ಹೇಳಿದ್ದಾರೆ.